Hukkeri ತಾಲೂಕಿನ ಜನತೆ ವಾಕ್ ಮತ್ತು ಶ್ರವಣ ದೋಷ ನಿವಾರಣೆಗೆ ಉಚಿತ ಚಿಕಿತ್ಸೆ ಪಡೆಯಿರಿ ಎಂದು ಮಾಜಿ ಸಚಿವ ಶಶಿಕಾಂತ್ ನಾಯಿಕ್ ಕರೆ ನೀಡಿದರು. ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ, ರಾಷ್ಟ್ರೀಯ ಸೇವಾ ಯೋಜನಾ ಘಟಕ ಮತ್ತು ಕೈಲಾಸವಾಸಿ ಉಮಾತಾಯಿ ಅಕ್ಕಪ್ಪ ನಾಯಿಕ್ ಇವರ ಸ್ಮರಣಾರ್ಥ ಭಾರತೀಯ ರೂರಲ್ ಡೆವಲಪ್ಮೆಂಟ್ ಫೌಂಡೇಶನ್ ಹೊಸೂರ್ ಇವರ ಸಹಯೋಗದಲ್ಲಿ ಫೆಬ್ರವರಿ ಮೂರರಂದು hukkeri ತಾಲೂಕಿನ ಹೊಸೂರ್ ಗ್ರಾಮದಲ್ಲಿ ಚಿಕಿತ್ಸೆ ನೀಡಲಾಗುವುದು. ಆದ್ದರಿಂದ ಇದರ ಸೌಲಭ್ಯವನ್ನ ಜನತೆ ಪಡೆದುಕೊಳ್ಳಬೇಕು ಎಂದು ಹೇಳಿದರು. hukkeri ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಶಿಕಾಂತ್ ನಾಯಿಕ್, ನಮ್ಮ ತಾಯಿಯವರಾದ ಉಮಾತಾಯಿ ಅಕ್ಕಪ್ಪ ನಾಯಿಕ್ ಇವರ ಆರನೇ ಪುಣ್ಯ ಸ್ಮರಣೆ ಅಂಗವಾಗಿ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ವಾಸಿಸುವ ವಾಕ್ ಮತ್ತು ಶ್ರವಣ ದೋಷ ಇರುವ ರೋಗಿಗಳ ಮನೆ ಮನೆಗಳಿಗೆ ತೆರಳಿ ತಪಾಸಣೆ ಮಾಡಿ ಫೆಬ್ರವರಿ ಮೂರರಂದು ಹೊಸೂರು ಗ್ರಾಮದ ಆದರ್ಶ ಕನ್ನಡ ಮಾಧ್ಯಮ ಶಾಲೆಯ ಆವರಣದಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಐದು ಗಂಟೆವರೆಗೆ ಎರಡು ದಿನಗಳ ಕಾಲ ಚಿಕಿತ್ಸೆ ಮಾಡಿ ರಿಯಾಯಿತಿ ದರದಲ್ಲಿ ಶ್ರವಣ ಸಾಧನ ನೀಡಲಾಗುವುದು. ಕಾರಣ ಈ ಸೌಲಭ್ಯವನ್ನ ತಾಲೂಕಿನ ಜನತೆ ಪಡೆದುಕೊಳ್ಳಬೇಕು ಮತ್ತು ರಕ್ತದಾನ ಶಿಬಿರ ಸಹ ಹಮ್ಮಿಕೊಳ್ಳಲಾಗಿದೆ. ಯುವಕರು ರಕ್ತ ನೀಡಲು ಮುಂದೆ ಬರಬೇಕೆಂದು ಹೇಳಿದರು.
ಜನವರಿ ಮೂರನೇ ತಾರೀಕದಂದು ಕಿವಿ ಕೇಳದವ್ರಿಗೆ ಮತ್ತು ಸರಿಯಾದಂಥ ಮಾತು ಬರಲಾರ್ದಂಥ ಸಣ್ಣ ಮಕ್ಕಳು ಹಿಡ್ಕೊಂಡು ದೊಡ್ಡ ಮಕ್ಕಳವರೆಗೂ ಕೂಡ ಒಂದು ಆ ಚಿಕಿತ್ಸೆಯನ್ನು ಮಾಡಬೇಕು, ಕ್ಯಾಂಪ್ ಇಟ್ಕೋಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಆಲೋಚನೆ ಮಾಡಿ ಸುಮಾರಾಗಿ ಇಡೀ ನಮ್ಮ ಜಿಲ್ಲೆಯೊಳಗೆ ನಾನು ಅನೇಕ ಬಾರಿ ನೋಡಿದ್ದು, ಬೇರೆ ಸಂಬಂಧಿಕ ಕಾಯಿಲೆಗಳ ಹಿನ್ನೆಲೆಯಲ್ಲಿ ಅನೇಕರು ಯೋಗದಾನ ಮಾಡಿದ್ದಾರೆ. ಡೋನರ್ಸ್ಗಳನ್ನು ಕರ್ಕೊಂಡು ಅವ್ರಿಗೆ ವ್ಯವಸ್ಥೆಯನ್ನು ಚಿಕಿತ್ಸೆಯನ್ನು ಮಾಡಿ ಕಣ್ಣಿರಬೇಕು, ಬೇರೆ ಬೇರೆ ದಾನಗಳನ್ನು ಕೊಡ್ತಕ್ಕಂಥವ್ರಿಗೆ ಡೊನೇಟ್ ಮಾಡ್ತಕ್ಕಂಥದ್ದನ್ನು ಇಟ್ಕೊಂಡಿದ್ದಾರೆ, ಚಿಕಿತ್ಸೆಯನ್ನು ಕೂಡ ಮಾಡಿದ್ದಾರೆ. ಈ ಸಲ ನನಗೆ ನಮ್ಮ ತಾಯಿಯವರು ಹನ್ನೆರಡು ಹನ್ನೆರಡು ಎರಡು ಸಾವಿರದ ಹದಿನೆಂಟರಂದು ತೀರ್ಕೊಂಡಿದ್ರು. ಈಗ ಆರನೇ ವರ್ಷ ಅವರು. ಅವರ ಒಂದು ಸ್ಮರಣಾರ್ಥ ಹಿನ್ನೆಲೆಯಲ್ಲಿ, ಆರನೇ ಸ್ಮರಣಾರ್ಥ ಹಿನ್ನೆಲೆಯಲ್ಲಿ ನಾವು ಅಖಿಲ ಭಾರತ ವಾಕ್ ಮತ್ತು ಶ್ರವಣ ಸಂಸ್ಥೆ ರಾಷ್ಟ್ರೀಯ ಸೇವಾ ಯೋಜನಾ ಘಟಕ ಮೈಸೂರು, ಇದು ಕೇಂದ್ರ ಸರ್ಕಾರದ ಒಂದು ನಿಯೋಜನೆಯಲ್ಲಿರ್ತಕ್ಕಂಥ ಒಂದು ಸಂಸ್ಥೆ. ಇವ್ರನ್ನ ನಾನು ವಿನಂತಿ ಮಾಡಿಕೊಂಡ ನಮ್ಮಲ್ಲೇ ನಮ್ಮ ಈ ಭಾಗದ ಅನೇಕ ಜನರಿಗೆ ಉಪಯೋಗ ಆಗ್ತಕ್ಕಂಥ ಹಿನ್ನೆಲೆಯಲ್ಲಿ ತಾವು ಬಂದು ಚಿಕಿತ್ಸೆ ನಾವು ಇವತ್ತು ಅದನ್ನು ಜೊತೆಗೆ ಇಟ್ಕೊಂಡಿವಿ. ಅನೇಕ ಯುವಕರು ಇವತ್ತು ಈ ದೇಶದ ರಾಷ್ಟ್ರದ ಕಾವ್ ಕಾಯ್ತಕ್ಕಂಥ ಯೋಧರಿಗೆ ತೊಂದರೆಯೊಳಗಿರ್ತಕ್ಕಂಥ ಬಡವರಿಗೆ ಅನುಕೂಲ ಆಗಲಿ ಅಂತ ಹಿನ್ನೆ ಹಿನ್ನೆಲೆಯಲ್ಲಿ ಇವತ್ತು ನಾನು ತಮ್ಮ ಮಾಧ್ಯಮದ ನಾ.
ತಾಲೂಕಿನ ವಿವಿಧ ಗ್ರಾಮಗಳಿಗೆ ತೆರಳಿದ ವೈದ್ಯಕೀಯ ತಂಡ ಪ್ರತಿ ಮನೆಗಳಿಗೆ ತೆರಳಿ ರೋಗಿಗಳ ತಪಾಸಣೆ ನಡೆಸಿದ್ರು. ಡಾಕ್ಟರ್ ಮಹೇಶ್ ಮಾತನಾಡಿ, ವಾಕ್ ಮತ್ತು ಶ್ರವಣದೋಷ ರೋಗಿಗಳನ್ನ ಪತ್ತೆ ಮಾಡಿ ಅವರಿಗೆ ಉಚಿತವಾಗಿ ಸೂಕ್ತ ಚಿಕಿತ್ಸೆ ನೀಡಲಾಗುತ್ತಿದೆ ಹಾಗೂ ಶ್ರವಣ ಸಾಧನ ನೀಡಲಾಗುವುದು ಎಂದರು.
ಈ ಸಂಸ್ಥೆ ಸೆಂಟ್ರಲ್ ಗೌರ್ಮೆಂಟ್ ಅಂಡರಲ್ಲಿ ಇರುವಂಥ ಈ ಸಂಸ್ಥೆ ಹಾಗೂ ಹೊಸೂರಿನ ಭಾರತಿ ರೂರಲ್ ಸಂಸ್ಥೆಯ ಸಂಯೋಗದಲ್ಲಿ ನಡೆಯುವಂಥ ಈ ಕಣ್ಣು, ಆ, ಕಿವಿ ಮತ್ತು ಗಂಟಲದ ಚಿಕಿ ಮಾತು ಮಾತು ಬಾರದವರಿಗೆ ಬರುವಂಥ ಈ ಚಿಕಿತ್ಸೆಯನ್ನು, ಹೆಲ್ತ್ ಚಿಕಿತ್ಸೆಯನ್ನು ಮೂರು ನಾಲ್ಕು ತಾರೀಕಿಗೆ ಹೊಸೂರು ಗ್ರಾಮದಲ್ಲಿ ಆಯೋಜಿಸಲಾಗಿದೆ.
ಮಾತು ಬಾ
ಅದರ ಉಪಯೋಗವನ್ನು.
ಒಂದು ವಿಷಯ ಏನು ಅಂದರೆ, ಇಲ್ಲಿ ನಮ್ಮ ಕ್ಯಾಂಪ್ಗೆ ಬರುವಂಥವ್ರಿಗೆ ಅವ್ರ ಕಿವಿನಲ್ಲಿ ಯಾವುದೇ ಥರ ಸಮಸ್ಯೆ ಇದ್ರೂ ಆ ಸಮಸ್ಯೆಗೆ ನಮ್ಮ ಕಡೆಯಿಂದ ಔಷಧಿಗಳನ್ನ ಮತ್ತು ಯಾರಿಗೆ ಹಿಯರಿಂಗ್ ಏಡ್ ಬೇಕಾಗತ್ತೆ ಅಂದರೆ ಈ ಒಂದು ವಿಷಯನ ಎಲ್ಲರೂ ಅರಿತ್ಕೊಂಡು ಮೂರು ಮತ್ತು ನಾಲ್ಕನೇ ತಾರೀಕು ಕ್ಯಾಂಪಿಗೆ ಬರಬೇಕು ಅಂತ ನಾವು ನಿಮ್ಮನ್ನು ನಾವು ನಿಮ್ಮಲ್ಲಿ ಕೇಳ್ಕೊಳ್ತೀವಿ.
ಈ ಸಂದರ್ಭದಲ್ಲಿ ಬಾಳಪ್ಪ ಅಕ್ಕತಂಗೇರ್ಹಾಳ್, ಸುಭಾಷ್ ನಾಯಿಕ್, ರಾಮಣ್ಣ ನಾಯಿಕ್, ವೈದ್ಯರುಗಳಾದ ಗೀತಾ, ವಿವೇಕ್, ಅಮೂಲ್ಯ, ಬಾಳು ಮೊದಲಾದವರು ಉಪಸ್ಥಿತರಿದ್ದರು. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.